ತಾಯಿ ಜಗನ್ಮಂಗಲಿ, ಚಿಕ್ಕಂದಿನಿಂದಲೂ ತಂದೆ ತಾಯಿಗಳನ್ನು ಕಳೆದುಕೊಂಡ ನನಗೆ ನನ್ನ ಅಣ್ಣ ಶಶಿಧರನು ತಂದೆ ತಾಯಿಯರ ಸ್ಥಾನದಲ್ಲಿ ನಿಂತು ನನ್ನನ್ನು ಪಾಲಿಸಿ ದೊಡ್ಡವನನ್ನಾಗಿ ಮಾಡಿದ್ದಾನೆ. ತಾರುಣ್ಯದ ಹೊಸ್ತಿಲಲ್ಲಿ ಕಾಲಿಟ್ಟ ನನ್ನನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಬೇಕೆಂದು ಪ್ರಯತ್ನ ಪಟ್ಟರೂ ಸಹ ಇಂದಿನ ವರದಕ್ಷಿಣೆ ಎಂಬ ಪೆಡಂಭೂತ ನನ್ನ ಅಣ್ಣನನ್ನ ನುಂಗಲು ಹತ್ತಿದೆ. ಹೇ ತಾಯಿ ಜಗನ್ಮಂಗಲಿ, ಚಿಕ್ಕಂದಿನಿಂದಲೂ ಭಕ್ತಿ ಪರವಶಳಾಗಿ ಪೂಜಿಸುತ್ತಿದ್ದ ನನಗೆ ಓರ್ವ ಅನುರೂಪ ವರನನ್ನ ದೊರಕಿಸಿ ನನ್ನ ಅಣ್ಣನನ್ನ ಕನ್ಯಾ ಸೆರೆಯಿಂದ ಮುಕ್ತನನ್ನಾಗಿ ಮಾಡಬಾರದೆ ತಾಯೇ, ಮುಕ್ತನನ್ನಾಗಿ ಮಾಡಬಾರದೆ.
<laughs> ಬಡತನದ ಬವಣೆಯಲ್ಲಿ ಕಾಲ ಕಳೆಯುತ್ತಿರುವ ಎಲೆ ನಿರ್ಮಲ, ತನ್ನ ಯೌವನ ಬಾಧೆ ತಾಳಲು ಆಗದೆ ಪರಪುರುಷನ ಆಲಿಂಗನಕ್ಕಾಗಿ ಆಸೆ ಪಡುವ ಎಲ ಹೆಣ್ಣೆ, ಯಾವನ ಓರ್ವ ಕಲಾಕಾರ ಚಿತ್ರಿಸಿರುವ ಈ ನಿರ್ಜೀವಿ ಚಿತ್ರದ ಮುಂದೆ <laughs> ತನಗೆ ಮಾಂಗಲ್ಯ ದಾತ ದಾತನನ್ನ ಕರುಣಿಸು ಎಂದರೆ ಈ ನಿರ್ಜೀವಿ ಚಿತ್ರ ನಿನ್ನ ಕಷ್ಟದ ಅರ್ಜಿಯನ್ನು ಸ್ವೀಕರಿಸುವಳೆ?
ವಜ್ರಕಾಂತ, ಭಕ್ತಿ ಭಾವನೆಯಿಂದ ಪೂಜಿಸುವ ಭಕ್ತರ ಮೊನೆಯನ್ನ ಆ ತಾಯಿ ಕೇಳಿ ಕಾಪಾಡುತ್ತಾಳೆ ಎಂಬುದು ನಿನ್ನಂತಹ ನಾಸ್ತಿಕನಿಗೇನು ಗೊತ್ತು?
ನಿಜ ನಿರ್ಮಲ ನಿನ್ನ ಮಾತು. ನಮ್ಮಂಥವರು ಹೆಚ್ಚಾಗಿರುವುದರಿಂದಲೇ ಆ ನಿನ್ನ ದೇವರು ಸಹ ನಮ್ಮ ಹೆದರಿಕೆಗೆ ಓಡಿ ಹೋಗಿರುವನು. ದೇವರು, ಭಕ್ತಿ, ಭಾವನೆ, ಪೂಜೆ, ಪುನಸ್ಕಾರ ಇವು ಎಲ್ಲ ನಿನ್ನಂಥ ಹೆಣ್ಣು ಮಕ್ಕಳ ಮೂಢ ನಂಬಿಕೆ ಅಷ್ಟೇ. ಇಂದಿನ ಈ ಕಲಿಯುಗದಲ್ಲಿ ನಮ್ಮಂಥ ಶ್ರೀಮಂತರೇ ದೇವರು. ಈ ದೇವರಿಗೆ ನಿನ್ನ ಕಷ್ಟದ ಅರ್ಜಿಯನ್ನು ಸಲ್ಲಿಸಿದರೆ ಧಾರಾಳವಾಗಿ ಕಣ್ಣು ಮುಚ್ಚಿ ಸಹಿ ಮಾಡುವನು.
ವಜ್ರಕಾಂತ್, ದೇವರು, ಭಕ್ತಿ, ಭಾವನೆ, ಪೂಜೆ, ಪುರಸ್ಕಾರ ಇವು ಇಲ್ಲದೆ ಇದ್ದರೆ ಹಗಲು ರಾತ್ರಿಗಳೇ ಆಗುತ್ತಿರಲಿಲ್ಲ, ಮಳೆಯೂ ಬೀಳುತ್ತಿರಲಿಲ್ಲ, ಬೆಳೆಗಳೂ ಬರುತ್ತಿರಲಿಲ್ಲ, ಹಸಿವೆ ನೀರಡಿಕೆಯೂ ಆಗುತ್ತಿರಲಿಲ್ಲ.
ನಿಜ ನಿರ್ಮಲ, ಕರೆಕ್ಟ್ ನಿರ್ಮಲ ನಿನ್ನ ಮಾತು. ನೀರಡಿಕೆಯಿಂದ ಬಳಲುತ್ತಿರುವ ನಾನು ನಿನ್ನ ಕೈಯಿಂದ ನೀರು ಕುಡಿದುಕೊಂಡು ಹೋಗಲು ಬಂದಿರುವೆ.
ಅಂದರೆ ನಿನ್ನ ಮಾತಿನ ಅರ್ಥ?
ವ್ಯರ್ಥವಾಗಿ ಕರಿಮಣಿ ಸರ ಕಾಣದೆ ನಿನ್ನ ನಿನ್ನ ಮೇಲೆ ಕನಿಕರ ತೋರಿಸಲು ನಾನು ಬಂದಿರುವೆ. ನೋಡಿ ನಿರ್ಮಲ, ಹೈಸ್ಕೂಲಿನ ಬಡ ಗುಮಾಸ್ತನಾದ ನಿನ್ನಣ್ಣ ಶಶಿಧರ ಇಂದಿನ ವರದಕ್ಷಿಣೆ ಎಂಬ ಮಾರ್ಕೆಟಿನಲ್ಲಿ ನಿಂತು ವರನು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟು ನಿನ್ನ ಮದುವೆ ಮಾಡಿ ಪತಿಯ ಮನೆಗೆ ಕಳಿಸುವುದೆಂತೂ ಕನಸಿನ ಮಾತೇ ಸರಿ. ಆದರೆ ನಿನ್ನ ರೂಪಕ್ಕೆ ನಾನು ಮನಸೋತು ನಿನ್ನನ್ನೇ ಮದುವೆ ಆಗಬೇಕೆಂದು ಮಾಡಿರುವೆ. ನಿರಾಕರಿಸದೆ ನನ್ನ ಕೈ ಹಿಡಿದು ಸುಖವಾಗಿ ಬಾಳು ನಿರ್ಮಲ.
ಮಿಸ್ಟರ್ ವಜ್ರಕಾಂತ್, ಕಳ್ಳ ಬಟ್ಟಿ ಸರಾಯಿ ತರಯಿಸಿ ನಿನ್ನಂತಹ ದೇಶದ್ರೋಹಿಯಾದ ನಿನ್ನ ಕೈ ಹಿಡಿದು ನಾನು ನಿನ್ನ ಧರ್ಮಪತ್ನಿ ಆಗಬೇಕೇ? ಅದೆಂದಿಗೂ ಸಾಧ್ಯವಿಲ್ಲ ವಜ್ರಕಾಂತ್. ನನ್ನ ಈ ಕೊರಳು ಕರಿಮಣಿ ಸರದಿಂದ ಶೋಭಿಸದೇ ಇದ್ದರೂ ಚಿಂತೆ ಇಲ್ಲ, ಆದರೆ ನಾನು ಮಾತ್ರ ನಿನ್ನಂತಹ ಕಳ್ಳ ಬಟ್ಟಿ ಸರಾಯಿ ಖರೀದಿಸಿ ಅದರಿಂದ ಎಷ್ಟೋ ಬಡ ಜನರನ್ನ ಹಾಳು ಮಾಡಿದಂತಹ ನಿನ್ನಂಥವನ ಕೈ ಹಿಡಿದು ನಾನು ನನ್ನ ಬಾಳನ್ನ ಹಾಳು ಮಾಡಿಕೊಳ್ಳಲಾರೆ.
ಎಲ್ಲ ಸೊಕ್ಕಿನ ಹೆಣ್ಣೆ, ನಿನಗೆ ರೂಪ ಯೌವನ ಇದೆ ಎಂದು ಮನ ಬಂದಂತೆ ಮಾತನಾಡಬೇಡ. ನಾನು ಮನಸ್ಸು ಮಾಡಿದರೆ ನಿನ್ನಂತ ಸಾವಿರಾರು ಸುಂದರಿಯರನ್ನ ಸಾಲಾಗಿ ನಿಲ್ಲಿಸಿ ಮದುವೆ ಮಾಡಿಕೊಳ್ತಿದ್ದೆ. ಆದರೆ ನಿನಗೆ ಮನಸೋತು ನಾನು ನಿನ್ನನ್ನೇ ಮದುವೆ ಮಾಡಿಕೊಳ್ಳಬೇಕೆಂದು ನಿರ್ಧರಿಸುವೆ. ನಿನ್ನಿಂದ ಯಾವ ಫಲಾಪೇಕ್ಷೆ ಪಡೆಯದೆ ನಾನು ನಿನ್ನ ಕೈ ಹಿಡಿಯಬೇಕೆಂದು ಮಾಡಿರುವೆ. ಬಾ ನಿರ್ಮಲ.
ವಜ್ರಕಾಂತ, ಕಳ್ಳ ಬಟ್ಟಿ ದೊರೆಯನಾಗಿ ಕಳ್ಳ ಬಟ್ಟಿ ಸರಾಯಿ ತಯಾರಿಸಿ ಎಷ್ಟೋ ಬಡ ಜನರ ಕಣ್ಣೀರನ್ನ ಅಳಿಸಿ ಅವರಿಂದ ಗಳಿಸಿದಂತಹ ಆ ಸಂಪತ್ತು, ಅವರಿಂದ ಗಳಿಸಿದಂತಹ ಆ ಕಣ್ಣೀರಿನ ಭಾಗ್ಯಶ್ರೀ ಯಾರಿಗೆ ಬೇಕಾಗಿದೆಯೋ ವಜ್ರಕಾಂತ? ನೋಡು ವಜ್ರಕಾಂತ, ನನ್ನ ಈ ಕೊರಳು ಕರಿಮಣಿ ಸರದಿಂದ ಶೋಭಿಸದೇ ಇದ್ದರೂ ಚಿಂತೆ ಇಲ್ಲ, ಆದರೆ ನಾನು ಮಾತ್ರ ನಿನ್ನಂತಹ ಕಳ್ಳಬಟ್ಟಿ ಸರಾಯಿಯಾದಂತಹ ದುಷ್ಟನೊಟ್ಟಿಗೆ ಮದುವೆಯಾಗಿ ನನ್ನ ಬಾಳನ್ನು ನಾನು ಯಾಕೆ ಹಾಳು ಮಾಡಿಕೊಳ್ಳ?
ಎಲ್ಲ ಸೊಕ್ಕಿನ ಸೆಣ್ಣೆ. ಆ ನಿನಗೆ ರೂಪ ಯೌವನ ಇದೆ ಎಂದು ಮನ ಬಂದೆ ಮಾತಾಡ್ತೀಯಾ? ನಾನು ಮನ ನಾನು ಕಣ್ಣಿಟ್ಟ ಹೆಣ್ಣು ನೀನು, ನಿನ್ನನ್ನೇ ಮದುವೆಯಾಗಬೇಕೆಂದು ನಾನು ನಿರ್ಧರಿಸುವೆ. ನೋಡು, ನಿನ್ನ ಮೇಲೆ ನೀನು ಬಡವಳು ಎಂದು ನಿನ್ನ ಮೇಲೆ ಕನಿಕರ ತೋರಿಸಲು ನಾನು ಬಂದಿರುವೆ. ಆದರೆ ನನ್ನನ್ನು ನೀನು ತಿರಸ್ಕರಿಸುವ ತಿರಸ್ಕರಿಸುವಿಯಾ? ಆದರೆ ನಿನ್ನನ್ನು ಬಲಾತ್ಕರಿಸಿಯಾದರೂ ನನ್ನ ಕಾಮದಾಹವನ್ನು ತೀರಿಸಿಕೊಂಡೇ ಹೋಗುವೆ.
ವಜ್ರಕಾಂತ, ಚೀರಾಡಿ ಓಣಿಯ ಜನರೆಲ್ಲರನ್ನ ಒಂದುಗೂಡಿಸಿ ನಿನ್ನ ಮರ್ಯಾದೆಯನ್ನೇ ಕಳೆದು ಬಿಟ್ಟೇನು. ಹುಷಾರ್.
ಓಣಿ ಓಣಿಯ ಜನರನ್ನು ಒಂದುಗೂಡಿಸಿ ನನ್ನ ಮರ್ಯಾದೆ ಕಳುವನೆಂದು ನನ್ನನ್ನು ಬೆದರಿಸಿದ್ರೆ ನಿನ್ನ ಬೆದರಿಕೆಗೆ ಬೆದರುವೆ ಹೇಳಿನಲ್ಲ. ನಾನು ಕಣ್ಣಿಟ್ಟ ಹೆಣ್ಣಿನ ರುಚಿ ನೋಡುವುದೊಂದೇ ನನ್ನ ಸ್ಪೆಷಲ್ ಹ್ಯಾಬಿಟ್. ನಿರ್ಮಲಾ, ವೇಳೆ ಹಾಳು ಮಾಡದೆ ಈ ನನ್ನ ನಿನ್ನ ಸುಂದರವಾದ ದೇಹದಿಂದ ನನಗೆ ತೃಪ್ತಿ ನೀಡು. ಬಾ ನಿರ್ಮಲಾ.
ಯಾರಾದರೂ ಬಂದು ಇಂತಹ ಅಧಮನಿಂದ ನನ್ನ ಮಾನವನ್ನ ಕಾಪಾಡಿ ಪರಮಾತ್ಮ, ನನ್ನ ಮಾನವನ್ನ ಕಾಪಾಡಿ.
ಏ ನಿರ್ಮಲಾ, ನಿನ್ನ ಮಾನ ಕಾಪಾಡಲು ಇಲ್ಲಿ ಯಾರು ಬರಲಾರರು. ಬಾ ನಿರ್ಮಲಾ.
ಬಿಡು ಮೊದಲು ನನ್ನ ತಂಗಿಯನ್ನ.
ಅಣ್ಣ,
ಬಡವರ ಮಕ್ಕಳಿಗೆ ಮಾನ ಮರ್ಯಾದೆ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನ ಲೋಫರ್ ನನ್ನ ಮಗನೇ.
ಶಶಿಧರ, ಮಾನ ಮರ್ಯಾದೆ ಏನು ಎಂಬುದನ್ನು ಮೊದಲು ನಿನ್ನ ತಂಗಿಗೆ ತಿಳಿಸಲು ಪ್ರಯತ್ನಿಸು. ನೋಡೋ, ತಪ್ಪು ನನ್ನದೇ ಆಗಿದ್ದರೆ ಅದನ್ನು ನಾನು ತಿದ್ದಿಕೊಳ್ಳಲು ಪ್ರಯತ್ನಿಸುತ್ತೇನೆ. ನೋಡು ಶಶಿಧರ, ವಯಸ್ಸಿಗೆ ಬಂದ ನಿನ್ನ ತಂಗಿ ತನ್ನ ಯೌವನ ಬಾಧೆ ತಾಳಲು ಆಗದೆ ನನ್ನನ್ನು ಕರೆದು ಬಾ ವಜ್ರಕಾಂತ್ ಬಾ, ನನ್ನೊಂದಿಗೆ ರತಿ ಕ್ರೀಡೆ ಆಡು ಎಂದು ನನ್ನ ಹತ್ರ ಬೇಡಿಕೊಳ್ಳುತ್ತಿದ್ದಳು. ಆಗ ನಾನು, ನಿರ್ಮಲ, ಈ ನಿನ್ನ ವರ್ತನೆ ಸರಿ ಅಲ್ಲ ಎಂದು ಹೇಳುವಷ್ಟರಲ್ಲಿ ನೀನು ಬಂದು ಅದನ್ನ ತಪ್ಪು ಕಲ್ಪನೆ ಅರ್ಪಿಸಿಕೊಂಡಿರಿ ಕಲ್ಪಿಸಿಕೊಂಡಿರುವೆ. ಆ
ಇಲ್ಲಣ್ಣ, ಇಲ್ಲಣ್ಣ, ಇಲ್ಲ. ಇವನಾಡುತ್ತಿರುವ ಮಾತು ಬರೀ ಸುಳ್ಳಣ್ಣ, ಸುಳ್ಳು. ನನ್ನ ಹೆತ್ತ ಮಾತಾ ಪಿತರರ ಸಾಕ್ಷಿಯಾಗಿ ಹೇಳುತ್ತೇನಣ್ಣ, ನಾನು ಅಂತಹ ಕೆಟ್ಟ ಕೆಲಸವನ್ನ ಮಾಡಲು ಮನಸ್ಸನ್ನ ಮಾಡಲಿಲ್ಲಣ್ಣ, ಮಾಡಲಿಲ್ಲ.
ಇಲ್ಲಮ್ಮ, ನನ್ನ ತಂಗಿ ಸಹೋದರಿಯ ಗುಣ ನಡತೆ ಏನಂತ ನನಗೆ ಗೊತ್ತು. ಚಾಂಡಾಲ, ನನ್ನ ತಂಗಿಯ ಬಗ್ಗೆ ಅಪಪ್ರಚಾರ ಮಾಡಿದ್ರೆ ನಿನ್ನ ನಾಲಿಗೆಯನ್ನು ಸೀಳಿಬಿಟ್ಟನು, ಹುಷಾರ್.
ಹೋಗಲು ಬಿಡು ಶಶಿಧರ. ಯಾವ ಸೋದರನು ತನ್ನ ಸೋದರಿ ಕೆಟ್ಟವಳಾದರೂ ಕೆಟ್ಟವಳು ಎಂದು ಹೇಳುವುದಿಲ್ಲ. ತಪ್ಪು ಇದೆ, ನನ್ನದೇ ಆಗಿದ್ದರೆ ಅದು ನಾನು ತಿದ್ದಿಕೊಳ್ಳಲು ಪ್ರಯತ್ನಿಸುತ್ತೇನೆ. ನೋಡು, ನಾನು ನಿನ್ನ ಹಿತಚಿಂತಕನಾಗಿ ನಾನೊಂದು ಮಾತು ಹೇಳ್ತೇನೆ. ಅದೇನಂತ ಹೇಳಿದ್ರೆ, ಇಂದಿನ ವರದಕ್ಷಿಣೆ ಎಂಬ ಮಾರ್ಕೆಟಿನಲ್ಲಿ ನಿಂತು ಬಡ ಗುಮಾಸ್ತನಾದ ವರನು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಸುವುದು ನಿನ್ನಿಂದ ಸಾಧ್ಯವಿಲ್ಲ. ವರದಕ್ಷಿಣೆ ಇಲ್ಲದೆ ನಿನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಲು ಯಾವ ವರ ಮಾಶನೂ ಬರಲಾರನು. ಅದಕ್ಕೆ ನಿಮ್ಮಿಂದ ಯಾವ ಫಲಾಪೇಕ್ಷೆ ಬಯಸದೆ ನಿನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಸಂಬಂಧ ಬೆಳೆಸಲು ಸಿದ್ಧನಿರುವೆ.
ನಾವು ಬಡವರಿರಬಹುದು, ನಮಗೂ ಮಾನ ಮರ್ಯಾದೆ ಇದೆ. ವರದಕ್ಷಿಣೆ ಹಣಕ್ಕೆ ಹೆದರಿ ಬೆನ್ನಿಗೆ ಬಿದ್ದ ತಂಗಿಯನ್ನು ಮದುವೆ ಮಾಡದೆ ಮನೆಯಲ್ಲಿಟ್ಟುಕೊಳ್ಳುವಷ್ಟು ಮೂರ್ಖನಲ್ಲ ಈ ಶಶಿಧರ. ನನ್ನ ಆಸ್ತಿಯನ್ನಾದರೂ ಮಾಡಿ ಅವಳಿಗೆ ಮದುವೆಯನ್ನು ಮಾಡುವೇನೆ ವಿನಃ ಕಳ್ಳ ಬಟ್ಟಿ ಸರಾಯಿ ತಯಾರಿಸುವ ನಿನ್ನಂತ ಕಳ್ಳ ಖದೀಮನಿಗೆ ಕೊಟ್ಟು ಅವಳ ಬಾಳನ್ನು ಹಾಳು ಮಾಡಲಾರೆ.
ತಂಗಿ ಶಶಿಧರ, ಬಡವರು ಎಂದು ನಿಮ್ಮಂತ ದರಿದ್ರರ ಸಂಬಂಧ ಬೆಳೆಸಲು ಬಂದ ನನ್ನ ಕೆನ್ನೆಗೆ ಏಟು ಕೊಟ್ಟೆಯ ಶಶಿಧರ? ನೀನು ಈ ನನ್ನ ಕೆನ್ನೆಗೆ ಕೊಟ್ಟ ಏಟಿನ ಪ್ರತಿಫಲ ರೂಪ ರೂಪಕವಾಗಿ ನಿಮ್ಮಿಬ್ಬರನ್ನು ಕಣ್ಣೀರಿನಲ್ಲಿ ಕೈ ತೊಳೆಯ ಹಚ್ಚಿ ನಿಮ್ಮ ಭವಿಷ್ಯವನ್ನೇ ಔಟ್ ಮಾಡದಿದ್ದರೆ I am not not Vajra ವಜ್ರಕಾಂತನೇ ಅಲ್ಲ, ಅದು ಅದು ವಜ್ರಕಾಂತ್ ಅಂತ ಹೇಳೋದು. ನೆನಪಿಟ್ಟುಕೋ, ಮೆಲಗಿದ ಸರ್ಪ ನೀನು ಕೆಣಕಿದೆಯ ಮೆಟ್ಟಿ, ಅದರ ಪ್ರತಿಫಲ ನೀನು ಊಟ ಮಾಡ್ತೀಯಾ, ನೆನಪಿಟ್ಕೋ.
ಅಣ್ಣ, ಅವನಾಡಿ ಹೋದಂತಹ ಮಾತುಗಳಿಂದ ನನಗೇಕೋ ಭಯವಾಗುತ್ತಿದೆ ಅಣ್ಣ. ನನ್ನಂಥ ನತದೃಷ್ಟಿ ನಿನ್ನ ಬೆನ್ನಿಗೆ ಬಿದ್ದು ನಾನು ನಿನಗೆ ತುಂಬಾ ಭಾರವಾದಿ ಅಣ್ಣ, ಭಾರವಾದಿ.
ನೋಡಮ್ಮ, ಒಡ ಹುಟ್ಟಿದ ಸಹೋದರಿ ಸಹೋದರನಿಗೆ ಎಂದಿಗೂ ಭಾರವಾಗಲಾರಳು. ನಿನ್ನಂತ ತಂಗಿಯನ್ನು ಪಡೆದ ನಾನೇ ಪುಣ್ಯವಂತನಮ್ಮ. ವರದಕ್ಷಿಣೆ ಹಣಕ್ಕಾಗಿ ಬೆನ್ನು ಬಿದ್ದ ತಂಗಿಯ ಮೇಲೆ ಕಣ್ಣಿಟ್ಟಿರುವ ಈ ಗೊಂಡಾಗಳಿಗೆಲ್ಲ ಮೋಕ್ಷ ಕೊಡದಿದ್ದರೆ ಈ ಪ್ರಪಂಚದಲ್ಲಿ ಯಾರಿಗೂ ಸಮಾಧಾನವಿಲ್ಲ. ನೋಡಮ್ಮ ತಂಗಿ, ನಿನ್ನ ಈ ಯೌವನದ ಬಾಧೆಯನ್ನು ಕಾಪಾಡಲು ನಾನು ಇದ್ದೀನಮ್ಮ, ಯೋಚನೆ ಮಾಡಬೇಡ.
ಹಾಗೆ ಆಗಲಣ್ಣ, ಹಾಗೆ ಅಣ್ಣ. ನೀನೇನು ನನ್ನ ಮದುವೆಯನ್ನ ವರದಕ್ಷಿಣೆಯನ್ನ ಸಂಪಾದನೆ ಮಾಡಿ ಹೇಗೋ ನನ್ನ ಮದುವೆಯನ್ನ ಮಾಡ್ತೀಯಾ ಅಂತ ಹೇಳಿದ್ದೀಯ. ಆದರೆ ಆ ಹಣ ಸಂಗ್ರಹ ಮಾಡಲು ಯಾವುದಾದರೂ ದಾರಿಯನ್ನೇನಾದರೂ ಹುಡುಕುದೆಯಣ್ಣ?
ಇಲ್ಲಮ್ಮ,
ನೀನು ಮಾಡುವಂತಹ ಬಡ ಗುಮಾಸ್ತ ಕೆಲಸದಲ್ಲಿ ಅಷ್ಟೆಲ್ಲ ಹಣವನ್ನ ಹೇಗೆ ಸಂಪಾದನೆ ಮಾಡ್ತೀಯಣ್ಣ?
ಇಲ್ಲಮ್ಮ, ಇಂದಿನ ಈ ವರದಕ್ಷಿಣೆಗಾಗಿ ಇಂದಿನ ಯುವಕರು ಬಾಯಿ ತೆರೆದು ಸಾಲುಗಟ್ಟಿ ನಿಂತಿರುವಾಗ ವರದಕ್ಷಿಣೆ ಇಲ್ಲದೆ ನಿನ್ನನ್ನು ಮದುವೆ ಆಗಲು ಯಾವ ವರಮಹಾಶಯ ಬರ್ತಾನಮ್ಮ?
ಅಣ್ಣ, ಈ ಜಗತ್ತಿನಲ್ಲಿ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಆ ಪರಮಾತ್ಮನೇ ಸೃಷ್ಟಿ ಮಾಡದ್ದೇ ಇರುತ್ತದೆ. ಹಾಗಿರಬೇಕಾದರೆ ನನಗೆ ಆತ್ಮವಿಶ್ವಾಸ ಇದೆಯಣ್ಣ. ನನ್ನನ್ನು ಮದುವೆಯಾಗಲು ವರದಕ್ಷಿಣೆಯನ್ನ ಪಡೆಯದೆ ಒಬ್ಬ ಮಹಾನುಭಾವ ಮಹಾಪುರುಷ ಬಂದೇ ಬರುತ್ತಾನೆಂಬ ನಂಬಿಕೆ ನನ್ನಲ್ಲಿ ಇಡಿಯಣ್ಣ. ನೀನು ಬೇಸರ ಮಾಡಬೇಡಣ್ಣ.
ಶಶಿಧರ್, ಹಲೋ.
ಹಲೋ ಆನಂದ್, ಸಮಾಜ ಸೇವಕ, ಹೇಗೆ ನಡೀತಾ ಇದೆಯಪ್ಪ ನಿನ್ ಸಮಾಜ ಸೇವೆ?
ಚೆನ್ನಾಗಿ ನಡೀತಾ ಇದೆ ಕಣೋ. ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಸಮಾಜದ ಬಡಬಗ್ಗರಿಗೆ ನನ್ನಿಂದ ಕಿಂಚಿತ್ತು ಸಹಾಯವಾದರೆ ಅದೇ ನನಗೆ ಪುಣ್ಯ. ಅಂದ ಹಾಗೆ ಏನು ಅಣ್ಣ ತಂಗಿಯರ ಮುಖದಲ್ಲಿ ಏನೋ ಒಂದು ವಿಚಾರ ಎದ್ದು ಕಾಣ್ತಾ ಇದೆಯಲ್ಲ, ಏನು ವಿಷಯ ಏನು ಶಶಿಧರ್?
ಏನ್ ಏನ್ ಹೇಳಲಿ ಆನಂದ್, ಇಂದಿನ ಈ ಜನಕ್ಕೆ ಚಿಂತೆ ಎಂಬ ಚಿತೆಯಲ್ಲಿ ದಹದಹಿಸುತ್ತಿದ್ದಾರೆ. ನನ್ನ ತಂಗಿ ನಿರ್ಮಲೆಯ ಮದುವೆಗಾಗಿ ವರದಕ್ಷಿಣೆ ಎಂಬ ಸುಳಿಯಲ್ಲಿ ಸಿಲುಕಿ ನಾನು ವಿಲವಿಲ ಅಂತ ಒದ್ದಾಡ್ತಾ ಇದ್ದೀನಿ ಕಣೋ.
ನಿಜ ಶಶಿಧರ್, ನಿನ್ನ ಮಾತು ನಿಜ. ಈ ವರದಕ್ಷಿಣೆ ಎಂಬ ಐದಕ್ಷರ ನಮ್ಮ ಸಮಾಜದಲ್ಲಿ ಎಷ್ಟೋ ಬಡ ಕುಟುಂಬಗಳು ಇವತ್ತಿಗೆ ಕಣ್ಣು ಕಣ್ಣೀರಿನಲ್ಲಿ ಕೈ ತುಳಿತಾ ಇದೆ. ಎಲ್ಲಿ ತನಕ ನಮ್ಮ ಸಮಾಜದ ಬಡ ಜನರು ಈ ವರದಕ್ಷಿಣೆ ಎಂಬ ಪಿಡುಗನ್ನು ತೊಡಗು ಹಾಕುವುದಿಲ್ಲವೋ ಅಲ್ಲಿ ತನಕ ಇದು ಬಡವರ ಮನೆಯನ್ನು ಹಾಳು ಮಾಡದೆ ಬಿಡಲಾರದು ಶಶಿಧರ್.
ಅಂದರೆ ಈ ವರದಕ್ಷಿಣೆ ತೆಗೆದುಕೊಳ್ಳೋರಿಗೆ ಶಿಕ್ಷೆನೇ ಇಲ್ವಾ ಆನಂದ್?
ಯಾಕಿಲ್ಲ ಶಶಿಧರ್, ಕಠಿಣವಾದ ಶಿಕ್ಷೆ ಇದೆ. ಆದರೆ ಶಿಕ್ಷೆ ಕೊಡುವಂತ ಅಧಿಕಾರಿಗಳೇ ತಮ್ಮ ಹೆಣ್ಣು ಮಕ್ಕಳನ್ನು ಲಕ್ಷಾಂತರ ರೂಪಾಯಿ ಕೊಟ್ಟು ಮದುವೆ ಮಾಡಿಕೊಡ್ತಾ ಇರ್ಬೇಕಾದ್ರೆ ಶಿಕ್ಷೆ ಮಾಡುವವರು ಯಾರಪ್ಪ? ಹೋಗ್ಲಿ ಬಿಡು, ತಂಗಿ ನಿರ್ಮಲೆಯ ಮದುವೆಯ ವಿಷಯ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ.
ಅಂದ್ರೆ ಆನಂದ್,
ಅಂದ್ರೆ ನಿರ್ಮಲ ನಿನಗೆ ಒಡ ಹುಟ್ಟಿದ ತಂಗಿ ಆದ್ರೆ ಅವಳು ನನಗೆ ಪಡೆದ ತಂಗಿ. ಹೀಗಿರ್ಬೇಕಾದ್ರೆ ನನಗೂ ನಿರ್ಮಲೆಯ ಮದುವೆ ಮಾಡುವ ಅವಕಾಶ ಮಾ ಉಂಟು ಶಶಿಧರ್.
ಅಂದ್ರೆ ನನ್ನ ತಂಗಿಗೆ ವರನನ್ನು ಈಗಾಗಲೇ ಹುಡುಕಿದ್ಯಾ?
ಹ್ಮ್ ಶಶಿಧರ್ ನೋಡು, ಸುಂದರವಾದ ಅಪ್ಪಟ ಬಂಗಾರದಂತಿರುವ ಈ ಹುಡುಗ ತಂದೆ ತಾಯಿ ಇಲ್ಲದ ತಬ್ಬಲಿ, ಬ್ಯಾಂಕ್ ಉದ್ಯೋಗಿ ಕೂಡ. ಇಂಥವನನ್ನ ನಮ್ಮ ತಂಗಿ ನಿರ್ಮಲೆಗೆ ಯೋಗ್ಯವಾದ ವರನೆಂದು ನಾನು ತಿಳ್ಕೊಂಡಿದ್ದೇನೆ. ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ಮದುವೆ ಮಾಡಲಿಕ್ಕೆ ಕೂಡ ಒಪ್ಕೊಂಡಿದ್ದಾನೆ. ಹೀಗಿರ್ಬೇಕಾದ್ರೆ ನಾವು ಶಶಿ.
ಹೇಗೆ ಶಶಿಧರ್, ಒಮ್ಮೆ
ಹುಡುಗ ತುಂಬಾ ಲಕ್ಷಣವಾಗಿದ್ದಾನೆ. ಇಂತಹ ನಿರ್ಮಲ ಮನದ ವ್ಯಕ್ತಿ ನನ್ನ ನಿರ್ಮಲೆಯ ಕಡಿಯುವುದು ನಮ್ಮ ಪೂರ್ವಜನ್ಮದ ಪುಣ್ಯ. ಅಂತೂ ನನ್ನ ಬಹಳ ದೊಡ್ಡದಾದ ಜವಾಬ್ದಾರಿಯನ್ನು ನೀನು ಕಡಿಮೆ ಮಾಡಿಬಿಟ್ಟೆ ನೋಡು ಗೆಳೆಯ. ನಿನ್ನ ಈ ಉಪಕಾರವನ್ನು ನಾನು ಯಾವತ್ತೂ ಮರೆಯಕ್ಕಾಗಲ್ಲ.
ಉಪಕಾರ ಏನು ಬಂತು ಶಶಿಧರ್? ನೋಡು, ಇದರಲ್ಲಿ ಉಪಕಾರ ಏನಿಲ್ಲ. ನಿಲ್ದೆಗೆಷ್ಟು ಅವಕಾಶ ಇದೆಯೋ ಅದು ಕೂಡ ನನಗೂ ಕೂಡ ಅಷ್ಟೇ ಅಧಿಕಾರವಿದೆ. ತಂಗಿ ನಿರ್ಮಲ, ತೆಗೆದುಕೋ ಈ ಯುವಕನ ಫೋಟೋ ನೋಡು. ಬಾಳಿನ ಉದ್ದಕ್ಕೂ ನೀನು ಅವನ ಕೈ ಹಿಡಿದು ಬಾಳ್ಬೇಕಾದರೂ ನೀನಮ್ಮ. ಮನಸ್ಸಿದ್ದರೆ ನೀನು ಒಪ್ಪಿಗೆ ಅಂತ ಸೂಚಿಸು, ಇಲ್ಲದಿದ್ದರೆ ಈಗಲೇ ಹೇಳಿಬಿಡು. ಓಹೋ, ನೋಡಿದೇನು ಶಶಿಧರ್, ನಗ ಅವಳ ಮುಗುನಗೆಯೇ ಹೇಳ್ತಾ ಇದೆ ಆ ಹುಡುಗ ಒಪ್ಪಿಗೆ ಇದ್ದಾನಂತ ಹೇಳಿ. ಹಾಗಾದ್ರೆ ಇನ್ನು ತಡ ಮಾಡುವುದೇಕೆ? ಮುಂದಿನ ಕಾರ್ಯವನ್ನು ನೋಡೇ ಬಿಡುವ. ಯಾಕಂದ್ರೆ ಆ ಹುಡುಗ ನಾಳೆನೇ ನಿಮ್ಮ ಮನೆಗೆ ಬರ್ತಾ ಇದ್ದಾನೆ ನಿರ್ಮಲೆಯನ್ನ ನೋಡ್ಲಿಕ್ಕೆ.
ಸರಿ ಬಿಡು, ಶುಭಸ್ಯ ಶೀಘ್ರಂ. ಆದಷ್ಟು ಬೇಗ ಮದುವೆ ತಯಾರಿ ಮಾಡೋಣ ನಡೆ.
ಹೋಗೋಣ ನಿರ್ಮಲಾ, ಬರ್ತೇವೆ.
ಆಗಲಣ್ಣ,
ಆದಷ್ಟು ಬೇಗ ಮದುವೆ ಬಗ್ಗೆ ತಯಾರಿ.
ತುಂಬಾ ಉಪಕಾರ ಮಾಡಿದೆ ಅಣ್ಣ.
ಆನಂದ್, ನನ್ನ ತಂಗಿಯನ್ನು ನೋಡಲು ನಾಳೆ ಬರ್ತಾನಂದ್ಮೇಲೆ ಅವಳಿಗೆ ಒಂದು ಒಳ್ಳೆ ಸೀರೆಯನ್ನು ಕೊಡಿಸ್ಬೇಕಾಗಿದೆ. ನಾನು ನಿನ್ನೊಟ್ಟಿಗೆ ಬರ್ತೇನೆ ನಡಿ.
ಬಾ ಹೋಗುವ.
ಆಗಲಣ್ಣ, ಅಣ್ಣ ಹೋಗಿ ಬಾಣ್ಣ.
ಈ ಸೌಂದರ್ಯ
ನನ್ನ ಕೈಯನ್ನ ಹಿಡಿಯಲಿರುವ ಇವರು ಭಾವಚಿತ್ರದಲ್ಲಿಯೇ ಇಷ್ಟೊಂದು ಮನಮೋಹಕವಾಗಿ ಸುಂದರವಾಗಿ ಕಾಣುತ್ತಿರಬೇಕಾದರೆ
ನಿನ್ನ ಅನುರಾಗಕ್ಕೆ
ವಾಸ್ತವ್ಯದಲ್ಲಿ ಅವರು ಎಷ್ಟು ಸೌಂದರ್ಯ ಭರಿತರಾಗಿರಬಹುದು. ಸೌಂದರ್ಯ ಯಾರು
ನಾನು ನಿರ್ಮಲ, ನಿನ್ನ ಬಾಳಿನ ಭಾಗ್ಯ ಭಾಸ್ಕರ್.
ರೀ? ಸಾಕ್ರಿ ನಿಮ್ಮ ಹುಡುಗಾಟಿಕೆ.
ಹ್ಮ್ ಇದು ಹುಡುಗಾಟ ಅಲ್ಲ ನಿರ್ಮಲ, ಸತಿ ಪತಿಗಳ ಪ್ರಣಯದಾಟ. ನೋಡು ನಿರ್ಮಲ, ನಾವಿಬ್ಬರು ಹಾಯಾಗಿ ಬಾಳಬೇಕು, ಅದೇ ನನ್ನ ಸಂತೋಷ, ಆಶೆ.
ಏನ್ರಿ, ನಿಮ್ಮನ್ನ ಮದುವೆ ಆಗಲು ಸಾವಿರ ರೂಪಾಯಿಗಳ ವರದಕ್ಷಿಣೆಗಳನ್ನ ಕೊಟ್ಟು ಕನ್ಯೆಯರು ತಾನು ಮುಂದು ತಾನು ಮುಂದು ಎಂದು ಮುಂದೆ ಮುಂದೆ ಬರುತ್ತಿರುವಾಗ ಬಡವಿಯಾದ ನನ್ನ ಕೈ ಹಿಡಿಯಲು ಬಂದಂತಹ ನೀವು ನಿಜವಾಗಿಯೂ ನನ್ನ ದೇವ ಮಾನವರೇ ಸರಿ, ನನ್ನ ದೇವ ಮಾನವರೇ ಸರಿ.
ನಿರ್ಮಲ, ನೀನು ಅಂತಸ್ತಿನಿಂದ ಬಡವಳಿರಬಹುದು, ಆದರೆ ನಿನ್ನಲ್ಲಿರುವ ರೂಪ ಲಾವಣ್ಯ ಗುಣಕ್ಕೆ ಯಾವುದೇ ಬಡತನವಿಲ್ಲ. ನೋಡು ನಿರ್ಮಲ, ನಾವಿಬ್ಬರು ಮದುವೆಯಾಗಿ ಹಾಯಾಗಿ ನಗು ನಗುತ್ತ ಜೀವನದಲ್ಲಿ ಸುಖವಾಗಿ ಬಾಳೋಣ. ಬಾ ನಿರ್ಮಲ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಾರೇ ನನ್ನ ಸನಿಹಕ್ಕೆ.